ಸಿಟಿಯಲ್ಲಿ ಒಂದು ಕಡೆ Anamika ತನ್ನ ಗಂಡ ರಮೇಶನ ಜೊತೆ ಸೇರಿ ಒಂದು sandwich ವ್ಯಾಪಾರ ಮಾಡುತ್ತಾ ಮಕ್ಕಳು ಹರೀಶ್ ಭವ್ಯರನ್ನು ಹೆಸರುಳ್ಳ ಪ್ರಖ್ಯಾತ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಓದಿಸುತ್ತಾ ಇರುತ್ತಾಳೆ. ಒಂದು ದಿನ ಒಂದು ಅರ್ಧ ರಾತ್ರಿಯ ವೇಳೆಯಲ್ಲಿ ರಮೇಶನಿಗೆ ನಿದ್ದೆ ಬಾರದೇ ಇದ್ದಿದ್ದರಿಂದ ಬಾಡಿಗೆಯಲ್ಲಿರುವ ಬಾಲ್ಕನಿ ಮನೆಯ ಮೇಲೆ ನಿಂತು ಸುತ್ತಲೂ ನೋಡುತ್ತಾ ಇರುವಾಗ Anamika ಬರುತ್ತಾಳೆ. ಇನ್ನೂ ನಿಮ್ಮ ಅಮ್ಮ ಅಪ್ಪನ ಬಗ್ಗೆನೇ ಆಲೋಚಿಸ್ತಾ ಇದ್ದೀರಾ? ಬೇರೆ ಹುಡುಗಿರ್ ಬಗ್ಗೆ ಆಲೋಚಿಸಿದ್ರೆ ತಪ್ಪು ಹೊರತು ಅಮ್ಮ ಅಪ್ಪನ ಬಗ್ಗೆ ಆಲೋಚಿಸೋದು ತಪ್ಪಲ್ವಲ್ಲ Anamika? ಈ ಸೂಕ್ತಿ ಮಾತು ಬೇಡರಿ. ನಾನು ನಿಮಗೆ ಪದೇ ಪದೇ ಹೇಳೋದು ನನ್ನಿಂದಾಗಲ್ಲ. ನಾನು ಮಾತ್ರ ಊರಿಗೆ ಬರಲ್ಲ, ಆ ಮನೆಗೆ ಬರಲ್ಲ, ನಿಮ್ಮ ಅಮ್ಮ ಅಪ್ಪನ ಜೊತೆ ಇರೋದಿಲ್ಲ. ಬೇಕು ಅಂದ್ರೆ ನಿಮ್ಮ ಅಮ್ಮ ಅಪ್ಪನ ಬಗ್ಗೆ ಆಲೋಚಿಸದೆ ನಮ್ ಬಗ್ಗೆ ನೀವೇ ಆಲೋಚಿಸಿ. ಇಲ್ಲ ನಿಮ್ಮ ಅಮ್ಮ ಅಪ್ಪನೇ ಬೇಕು ಅಂದ್ರೆ ನಮ್ಮನ್ನು ಬಿಟ್ಬಿಟ್ಟು ಹೊರಟೋಗಿ. ನೀನು ಯಾವತ್ತಿಗೂ ನನ್ನನ್ನು ಅರ್ಥ ಮಾಡ್ಕೊಳ್ಳಲ್ಲ ಅಂತ ಗೊತ್ತಾಯ್ತು ಬಿಡು Anamika. ನಾನು ಒಂದು ಮಾತು ಹೇಳ್ತೀನಿ ನೋಡು. ಹೆಂಡತಿ ಹೋದ್ರೆ ಮತ್ತೊಬ್ಳು ಹೆಂಡತಿ ಬರ್ತಾಳೆ, ತಂದೆ ತಾಯಿ ಹೋದ್ರೆ ಮತ್ತೆ ತಂದೆ ತಾಯಿ ಬರೋದಿಲ್ಲ. ನಮ್ಮ ಅಮ್ಮ ಅಪ್ಪನನ್ನ ನೋಡ್ಬೇಕು ಅನ್ನಿಸ್ತಾ ಇದೆ Anamika. ಒಂದು ಸಲ ಊರಿಗೆ ಹೋಗಿ ಬರೋಣ ಅಂದ್ರೆ ಮೊದಲೇ ಒಪ್ಕೊಳ್ಳಲ್ಲ ಒಪ್ಕೊಳ್ಳಲ್ಲ. ಒಂದು ದಿನ ನಾವು ಊರಿಗೆ ಹೋದ್ರೆ ಎಷ್ಟು ನಷ್ಟ ಹೋಗ್ತೀವಿ ಗೊತ್ತಾ? ಅದೇ ಮೊನ್ನೆ ನಿನ್ನ ತವರು ಮನೆಗೆ ಹೋದಾಗ ನಷ್ಟ ಬರ್ಲಿಲ್ವಾ ನಮಗೆ? ಆ ದಿನ ಆದ ನಷ್ಟ ನಿನಗೆ ನೆನಪಿಗೆ ಬರ್ಲಿಲ್ವಾ Anamika? ನಮ್ಮನೆಗೆ ಹೋಗೋಣ ಅಂದ ತಕ್ಷಣ ನಷ್ಟ ಗುರುತಿಗೆ ಬರುತ್ತೆ. ಪಾಪ Anamika, ಅವರು ಈ ವಯಸ್ಸಲ್ಲಿ ಊರಲ್ಲಿ ಹೇಗೆ ಬದುಕ್ತಾ ಇದ್ದಾರೆ? ನೋಡಬೇಕಾದ ಜವಾಬ್ದಾರಿ ನನ್ನ ಮೇಲಿದೆ. ನಿಮ್ ಜೊತೆ ನಾನು ವಾದಿಸಲಾರೆ. ನಾನು ಹೋಗಿ ಮಲ್ಕೋತೀನಿ. ಮನೆ ಕೆಲಸ ಅಡುಗೆ ಕೆಲಸ ಮಾಡ್ಕೊಂಡು ಹೋಗಿ sandwich ಮಾರ್ಬೇಕಲ್ಲ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ತನ್ನಲ್ಲಿ ತಾನು ತನ್ನ ತಾಯಿ ತಂದೆಯರನ್ನು ನೆನೆಸಿಕೊಳ್ಳುತ್ತಾ ಇರುತ್ತಾನೆ. ಅಮ್ಮ, ಅಪ್ಪ, ಹೇಗಿದ್ದೀರಾ? ಕರೆದರೆ ಕೇಳಿಸಲಾರದಷ್ಟು ದೂರ, ಕಂಡರೂ ಕಣ್ಣಿಗೆ ಕಾಣಿಸಲಾರದಷ್ಟು ದೂರ, ನಿಮ್ಮನ್ನ ನೋಡ್ಬೇಕು ಅನ್ಸಿದ್ರು ನೋಡಲಾರದಷ್ಟು ದಾರುಣ, ನೋಡಬೇಕು ಅನಿಸಿದ್ರು ನೋಡಲಾರದಷ್ಟು ಕಠಿಣತ್ವ. ಏನೋ ಈ ಜೀವನ, ಎಷ್ಟು ದಿನ ಈ ಜೀವನದ ಹೋರಾಟ ಎಂದು ಅಂದುಕೊಳ್ಳುತ್ತಾ ಆಕಾಶದಲ್ಲಿ ನೋಡುತ್ತಾ ಇರುತ್ತಾನೆ. ಸರಿಯಾಗಿ ಆಗ ಊರಿನಲ್ಲಿರುವ ಮಣ್ಣಿನ ಮನೆಯಲ್ಲಿ ಬೆಡ್ ಮೇಲೆ ಕೂತ್ಕೊಂಡು ಶಾರದಾ ಮಗ ರಮೇಶ್ನನ್ನೇ ನೆನೆಸಿಕೊಳ್ಳುತ್ತಾ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ಇರುತ್ತಾಳೆ. ಅವಳ ಪಕ್ಕದಲ್ಲಿ ಕೂತ್ಕೊಂಡ ಪ್ರಸಾದನಿಗೆ ಕೂಡ ಮಗ ರಮೇಶನ ಬಗ್ಗೆ ದುಃಖನೇ ಅನಿಸ್ತಾ ಇರುತ್ತೆ. ಆದರೆ ತಾನು ಬಾಧೆ ಪಟ್ಟರೆ ತನ್ನ ಹೆಂಡತಿ ಶಾರದಾ ಮತ್ತಷ್ಟು ಅಳ್ತಾಳೆ ಅಂತ ಪ್ರಸಾದ್ ತನ್ನ ಎದೆಯನ್ನು ಕಲ್ಲನ್ನಾಗಿ ಮಾಡಿಕೊಂಡು ಸಮಾಧಾನಿಸುವ ಪ್ರಯತ್ನ ಮಾಡ್ತಾ ಇರ್ತಾನೆ. ಬೇಡ ಅಂತ ಹೇಳಲಾರೆ, ಹಾಗೆ ಅಂತ ನೀನು ಅಳ್ತಾ ಇದ್ರೆ ನೋಡಲಾರೆ. ಮಗನನ್ನು ಹೆತ್ತುವಿ ಹೊರತು ಮಗನ ಜೀವಿತವನ್ನು ಅವನ ಜೀವನವನ್ನು ಅಲ್ವಲ್ಲ. ಮಗ ಕನಸಲ್ಲಿ ಬಂದ, ಸುಮಾರಾಗಿ ವರ್ಷವಾಗಿ ಹೋಗ್ತಾ ಇದೆ. ಮಗನನ್ನ ನೋಡ್ಬೇಕು ಅನ್ನಿಸ್ತಾ ಇದೆ. ಈ ವರ್ಷದಲ್ಲಿ ಮಗ ಒಂದು ಸಲ ಕೂಡ ನಮ್ಮನ್ನ ನೋಡಲಿಕ್ಕೆ ಬರ್ಲಿಲ್ಲ. ಶಾರದಾ, ಮಗ ಈಗ ಬೇರೆಯವನಾಗಿದ್ದಾನೆ, ಅದನ್ನ ನೀನು ಅರ್ಥ ಮಾಡಿಕೊಳ್ಳಲಾರ್ದೆ ಹೋಗ್ತಾ ಇದೀಯಾ. ಎಷ್ಟು ಸಲ ಫೋನ್ ಮಾಡಿ ಹೇಳಿದ್ರು ಬರ್ತೀನಿ ಅಂತಾನೆ ಹೊರತು ಅವನು ಬರಲ್ಲ.
ಇನ್ನು ಕರೆಯುವ ಸಮಾಧಾನ ನನಗಿಲ್ಲ ಶಾರದಾ. ಮಗನನ್ನು ನೋಡಲಾರದೆ ಕಣ್ಣು ಮುಚ್ತೀನೇನೋ ಅಂತ ಭಯವಾಗ್ತಾ ಇದೆ ರೀ. ಶಾರದಾ, ಅಂತ ಮಾತನ್ಬೇಡ್ವೆ ಎಂದು ಶಾರದಳನ್ನು ಸಮಾಧಾನಿಸುತ್ತಾ ಇರುತ್ತಾನೆ ಪ್ರಸಾದ್. ಇನ್ನು ಮಾರನೇ ದಿನ Anamika ಮಕ್ಕಳನ್ನು ಬ್ಯಾಗನ್ನು ತೆಗೆದುಕೊಂಡು, ಏನು ಅಂದ್ರೆ ಊರಿಗೆ ಹೋಗಿ ಅತ್ತೆ ಮಾವಂದಿರನ್ನ ನೋಡ್ಕೊಂಬರೋಣ ಬನ್ನಿ. Anamika, ಹೀಗೆ ಮಾತಾಡ್ತಾ ಇರೋದು ನಿಜಕ್ಕೂ ನೀನೇನಾ? ಹೌದು ಅಪ್ಪ, ಮಮ್ಮಿನೇ. ಮಮ್ಮಿ ಹೇಳ್ತಾ ಇದ್ದಾಳಲ್ಲ, ಹೋಗಿ ತಾತ ಅವರನ್ನ ನೋಡ್ಕೊಂಬರೋಣ ಬನ್ನಿ ಅಪ್ಪ. ಹೇಗೂ ನಮಗ್ ಕೂಡ 2 ದಿನ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರಲ್ಲ, ಹೋಗಿ ತಾತನ್ನ ಅಜ್ಜಿನ ನೋಡ್ಕೊಂಡು ಅಲ್ಲಿ ಸ್ವಲ್ಪ ಆಡ್ಕೊಂಡು ಬರೋಣ ಎಂದು ಹೇಳುತ್ತಲೇ ರಮೇಶ್ ಬಹಳ ಸಂತೋಷ ಪಡುತ್ತಾನೆ. ಊರಿಗೆ ಎಲ್ಲರೂ ಹೊರಡುತ್ತಾರೆ. ಬಸ್ಸಲ್ಲಿ ಒಂದು ಕಡೆ Anamika ರಮೇಶ್ ಕೂತ್ಕೋತಾರೆ, ಮತ್ತೊಂದು ಕಡೆ ಮಕ್ಕಳು ಹರೀಶ್ ಭವ್ಯರು ಕೂತ್ಕೊಂಡಿರ್ತಾರೆ. ಸಾರಿ ರೀ, ಇಷ್ಟು ಕಾಲ ನಿಮ್ಮನ್ನು ಎಷ್ಟು ದುಃಖ ಕೊಟ್ಟೆನೋ ನನಗೆ ಮಗ ಹರೀಶ್ ಮಾತಿನಲ್ಲಿ ಅರ್ಥವಾಯ್ತು. ಹೌದಾ, ಏನಂದ Anamika? ಈಗ ಅಪ್ಪ ಮಾಡ್ತಾ ಇರೋ ಹಾಗೆ ದೊಡ್ಡವನಾದ ಮೇಲೆ ನಾನು ಕೂಡ ಅಪ್ಪನ ಹಾಗೆ ಮಾಡಿದ್ರೆ ಹೇಗಿರುತ್ತೆ ಅಮ್ಮ ಅಂತ ಹರೀಶ್ ಕೇಳಿದಾಗಿನಿಂದ ನನ್ನ ಮನಸ್ಸು ಮನಸ್ಸಾಗಿಲ್ಲ. ಇನ್ನು ಮೇಲಿಂದ ನಾವು ಊರಲ್ಲೇ ಅತ್ತೆ ಮಾವಂದಿರ ಜೊತೆ ಸೇರೇ ಇರೋಣ ರೀ. ಮತ್ತೆ ನಿನ್ನ sandwich ವ್ಯಾಪಾರ ಹೇಗೆ Anamika? ಅಲ್ಲಿ ಊರಲ್ಲೇ ಮಾಡ್ತೀನಿ ರೀ. ತಂಗಳನ್ನ ತಿನ್ನುವವರ ಕೈಯಲ್ಲಿ ಈ sandwich ತಿನ್ನಿಸ್ತೀನಿ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಬಸ್ ಹಾಗೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಸಿಂಗಣ್ಣ ಹೊಲದ ದಂಡೆಯ ಮೇಲೆ ಹಾರೆಯಿಂದ ಅಗಿಯುತ್ತಾ ಇರುವಾಗ ಆವೇಶದಿಂದ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಏನೋ ಸಿಂಗಣ್ಣ, ನನ್ನ ಹೊಲದ ಬದುವನ್ನ ಯಾಕೆ ಹಾಗೆ ಒಡೆಯುತ್ತಾ ನಿನ್ನ ಹೊಲದೊಳಗೆ ಸೇರಿಸ್ಕೋತಾ ಇದೀಯಾ? ಅಯ್ಯ, ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ನಾನು ಭೂಮಯ್ಯನ ಜೀತದವನು. ಅವನು ಹೇಳಿದ ಕೆಲಸ ಮಾಡ್ತಾ ಇರ್ತೀನಿ. ಅವನು ಕೊಡುವ ಜೀತದ ದುಡ್ಡು ತಗೋತೀನಿ. ಆ ದುಡ್ಡಿನಿಂದಲೇ ನನ್ನ ಹೆಂಡತಿ ಮಕ್ಕಳನ್ನ ಸಾಕ್ತಾ ಇದ್ದೀನಿ. ಕೋಪ ಮಾಡ್ಕೋಬೇಡಿ ಸ್ವಾಮಿ ಎಂದು ಸಿಂಗಣ್ಣ ವಿನಯದಿಂದ ಅಂದಿದ್ದರಿಂದ ಪ್ರಸಾದ್ ಆವೇಶ ಕಡಿಮೆ ಮಾಡಿಕೊಂಡು, ಸರಿ ಕಣೋ ಸಿಂಗಣ್ಣ, ನಾನ್ ಹೋಗಿ ಆ ಭೂಮಯ್ಯನ ಹತ್ರ ಮಾತಾಡ್ತೀನಿ. ಅಲ್ಲಿಯವರೆಗೂ ನೀನ್ ಇಲ್ಲಿ ಎಂತಹ ಕೆಲಸನೂ ಮಾಡಬೇಡ. ನನ್ನ ಹೊಲದ ಬದುವನ್ನು ಕಟ್ ಮಾಡಿ ಭೂಮಯ್ಯನ ಹೊಲದ ಜೊತೆ ಸೇರ್ಕೊಳ್ಳೋದು, ನನ್ನ ಹೊಲನ ಅವನ ಹೊಲದ ಜೊತೆಗೆ ಸೇರಿಸಬಾರ್ದು, ಸರಿನಾ? ಅಯ್ಯ, ಈಗ ನೀವು ಬಂದು ಮಾಡ್ಬೇಡ ಅಂತ ಹೇಳ್ತಾ ಇದ್ದೀರಿ. ನಮ್ಮ ಅಯ್ಯನವರು ನಾನು ಮತ್ತೆ ಬರುವವರೆಗೂ ಬದು ಇರಕೂಡದು. ಒಂದು ವೇಳೆ ಬದು ಏನಾದ್ರೂ ಇದ್ರೆ ನಿಂಗೆ ಸಂಬಳ ಕೊಡೋದಿಲ್ಲ, ನಿನ್ ಹೆಂಡತಿ ಮಕ್ಕಳು ರೋಡ್ ಮೇಲೆ ಬೀಳ್ತಾರೆ ಅಂತ ಬೆದರಿಸಿ ಹೋಗಿದ್ದಾನೆ. ಈಗ ಹೇಳಿ ಅಯ್ಯ, ನನ್ನನ್ನೇನ್ ಮಾಡು ಅಂತೀರಾ? ಸರಿ ಕಣೋ ಸಿಂಗಣ್ಣ, ನಿಮ್ಮ ಅಯ್ಯನವರು ಬರುವವರೆಗೂ ನಾನು ಇಲ್ಲೇ ಇರ್ತೇನಿ. ಅಲ್ಲಿವರೆಗೂ ನೀನು ಅಗಿಯದೆ ಹಾಗೆ ಕೂತ್ಕೋ. ಏನೋ ಒಂದು ಸಮಯದಲ್ಲಿ ಆ ಭೂಮಯ್ಯ ಹೊಲದ ಹತ್ರ ಬರ್ತಾನಲ್ಲ, ಆಗ ನಾನು ಮಾತಾಡ್ತೀನಿ. ಅದಲ್ಲ ಸ್ವಾಮಿಯವರೇ, ನಿಮ್ಮ ಹೊಲದ ಮೇಲೆ ನಮ್ಮ ಭೂಮಯ್ಯ ಅಯ್ಯನವರ ಕಣ್ಣು ಬಿದ್ದಿದೆ. ಆ ವಿಷಯ ನಿಮಗೆ ಗೊತ್ತಲ್ಲ. ಸುತ್ತಲೂ ಜೋಡಿಸ್ಕೊಂಡ್ರೆ ಸರಿ ಹೋಗುತ್ತಲ್ಲ ಅಯ್ಯ.
ಹೌದು ಕಣು ಸಿಂಗಣ್ಣ, ಪಟ್ನಕ್ಕೆ ಹೋದ ನನ್ನ ಮಗ ಸೊಸೆನ ಬನ್ನಿ ಅಂತ ಕರೆದ್ರೆ ಅವರು ಬರ್ತಾ ಇಲ್ಲ. ಇನ್ನು ನನಗೇನೋ ಆಗ್ತಾ ಇಲ್ಲ. ಬರುವ ಪೆನ್ಷನ್ ದುಡ್ಡಿನಿಂದ, ರೇಷನ್ ಅಕ್ಕಿಯಿಂದ, ಹಿತ್ತಲಿನಲ್ಲಿ ಬೆಳೀತಾ ಇರುವ ತರಕಾರಿ ಜೊತೆ ಹೀಗೆ ಜೀವನವನ್ನ ಎಳ್ಕೊಂಡ್ ಬರ್ತಾ ಇದ್ದೀನಿ ಎಂದು ಹೇಳುತ್ತಾ ಇರುವಾಗ ಪ್ರಸಾದನ ಮೇಲೆ ಸಿಂಗಯ್ಯನಿಗೆ ಕರುಣೆ ಎನಿಸುತ್ತೆ. ಇರೋದನ್ನ ಮಾರ್ಕೊಂಡು ನೀವು ಕೂಡ ಪಟ್ನಕ್ಕೆ ಹೋದ್ರೆ ಸರಿ ಹೋಗುತ್ತಲ್ಲ ಸ್ವಾಮಿ. ಆ ಪಟ್ನದ ಗಾಳಿ ನಮ್ಮ ಮೈಗೆ ಸರಿ ಹೋಗಲ್ಲ ಸಿಂಗಣ್ಣ. ಅದು ಅಲ್ದೆ ನಮ್ ತಾತ, ನಮ್ಮ ಅಪ್ಪ, ನಾನು ಈ ನೆಲತಾಯಿಯನ್ನೇ ನಂಬ್ಕೊಂಡಿದ್ದೀವಿ. ಆದ್ರೆ ಮಾರ್ಕೊಂಡಿಲ್ಲ. ಮಾರೋದು ಅನ್ನೋದೇ ಇಲ್ಲ, ನನ್ಗದು ಹಿಡ್ಸೋದಿಲ್ಲ. ನಾನು ನನ್ನ ಹೆಂಡತಿ ಶಾರದಾ ಇದೇ ಮಣ್ಣಿನಲ್ಲಿ ಸೇರುವವರೆಗೂ ಇಲ್ಲೇ ಇರ್ತೀವಿ, ಹೀಗೆ ಭೂಮಿ ಇರ್ಬೇಕಾಗಿದ್ದೆ ಎಂದು ಹೇಳುತ್ತಾ ಇರುವಾಗ ಭೂಮಯ್ಯ ಅಲ್ಲಿಗೆ ಬರುತ್ತಾನೆ. ಅವನು ಹೇಳಿದ ಕೆಲಸ ಮಾಡಲಿಲ್ಲ ಎಂದು ಸಿಂಗಯ್ಯನ ಮೇಲೆ ಅರಚುತ್ತಾನೆ. ಅದನ್ನು ನೋಡಿ, ಭೂಮಯ್ಯ, ಇದು ನಿನಗೆ ಸರಿನಾ? ನನ್ ಹೊಲನ ನಿನ್ ಹೊಲದೊಳಗೆ ಸೇರಿಸ್ಬೇಕು ಅಂತ ಯಾಕೆ ನೋಡ್ತಾ ಇದ್ದೀಯಾ? ಹೀಗೆ ನಾನು ಇಲ್ಲದ ಸಮಯ ನೋಡಿ ಆ ಸಿಂಗಣ್ಣನ ಕೈಲಿ ಯಾಕೆ ಇಂತ ಕೆಲಸ ಮಾಡಿಸ್ತಾ ಇದ್ಯಾ? ಮತ್ತೇನ್ ಮಾಡ್ಬೇಕು ಅಂತ ಇದ್ದೀರಾ ಹೇಳಿ? ಪಕ್ಕದಲ್ಲೇ ಇರುವ ನಿಮ್ಮ ಹೊಲವನ್ನ ಸೇರಿಸಿಕೊಂಡ್ರೆ ಬೆಳೆ ಚೆನ್ನಾಗಿ ಬರುತ್ತೆ ಅಂತ ಆಸೆ ಪಡ್ತಾ ಇದ್ದೀನಿ. ಮಾರಿ ಅಂತ ಕೇಳ್ತಾ ಇದ್ರೆ ನೀವು ಮಾರ್ತಾ ಇಲ್ವಲ್ಲ, ಅದಕ್ಕೆ ಹೀಗೆ ಮಾಡ್ಬೇಕಾದ ಕೆಲಸ ಬಂತು. ನೋಡು ಭೂಮಯ್ಯ, ಮನುಷ್ಯನಿಗೆ ಆಸೆ ಇರ್ಬೇಕು ಹೊರತು ಅತ್ಯಾಸೆ ಇರಬಾರ್ದು. ಈಗಾಗ್ಲೇ ನಿನ್ ಹತ್ರ ಭೂಮಿ ಇದೆ, ಅದ್ರಲ್ಲಿ ಬೆಳೆ ಚೆನ್ನಾಗಿ ಬ್ರಹ್ಮಾಂಡವಾಗಿ ಬೆಳೀತಾ ಇದೆ, ಮೇಲಾಗಿ ಚೆನ್ನಾಗಿ ಆದಾಯ ಕೂಡ ತರ್ತಾ ಇದೆ. ಇನ್ನು ಆಸೆ ಪಡೋದೇನಕ್ಕೆ ಭೂಮಯ್ಯ? ಮನುಷ್ಯ ಆಶಾಜೀವಿ ಅಂತ ಎಲ್ಲ ಓದಿದ ಹಾಗೆ ನೆನಪಿದೆ, ತಪ್ಪಲ್ಲ. ಅದಕ್ಕೆ ನೀವೇ ದೊಡ್ಡ ಮನಸ್ಸು ಮಾಡಿಕೊಂಡು ಹೊಲನ ಮಾರ್ಬಿಡಿ. ಪಟ್ನಕ್ಕೆ ಹೋದ ನಿಮ್ಮ ಮಗ ಸೊಸೆ ಹೇಗೂ ಈ ಊರಿಗೆ ಬರೋದಿಲ್ಲ ಅಂತ ಅರ್ಥವಾಗ್ತಾ ಇದೆ. ಇನ್ನು ಏನಕ್ಕೆ ರೀ ಈ ಹೊಲದ ಮೇಲೆ, ಈ ಮಣ್ಣಿನ ಮೇಲೆ ನಿಮಗೆ ಮಮಕಾರ? ನೋಡು, ಬದುಕಿರುವಷ್ಟು ಕಾಲ ಅನ್ನ ಕೊಟ್ಟಿದೆ ಈ ಹೊಲ. ಸತ್ತು ಹೋದ ಮೇಲೆ 6 ಅಡಿ ಜಾಗ ಕೊಟ್ಟು ತನ್ನಲ್ಲಿ ಲೀನ ಮಾಡ್ಕೋತಾಳೆ ಈ ಮಣ್ಣು. ಇನ್ನು ಇದರ ಮೇಲೆ ಅಲ್ಲದೆ ಮತ್ತೆ ಯಾವುದರ ಮೇಲೆ ಮಮಕಾರ ಇರುತ್ತೆ ಭೂಮಯ್ಯ? ಕೇಳೋದಿಲ್ಲ ರೀ, ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಈಗ ನೀವು ಹೋದ್ರು ಒಂದು ರಾತ್ರಿ ವೇಳೆ ನನ್ನ ಹೊಲದಲ್ಲಿ ಸೇರಿಸ್ಕೋತೀನಿ. ಈಗ ಅಡ್ಡಪಡಿಸಿದ್ರಿ ಸರಿ, ರಾತ್ರಿ ವೇಳೆ ಏನ್ ಮಾಡ್ತೀರಾ? ಆಗ ನಾನ್ ಅಡ್ಡಕ್ ಬರ್ತೀನಿ ಎಂದು ರಮೇಶ್ ಅವರ ಹತ್ರಕ್ಕೆ ಬರ್ತಾನೆ. ಮಗ ರಮೇಶ್ನನ್ನು ನೋಡಿ ತಂದೆ ಪ್ರಸಾದ್ ಬಹಳ ಸಂತೋಷ ಪಡುತ್ತಾನೆ. ರಮೇಶ್ನನ್ನು ನೋಡಿ ಭೂಮಯ್ಯ ಮಾತನ್ನು ಬದಲಾಯಿಸುತ್ತಾನೆ. ಬಂದ್ಯಾ ರಮೇಶ್? ಇನ್ನು ಪೂರ್ತಿಯಾಗಿ ಬಂದಿದ್ದೀನಿ, ಇಲ್ಲೇ ಇರ್ತೀನಿ. ಅಮ್ಮ ಅಪ್ಪನ ಜೊತೆ ಹೊಲನ ನೋಡ್ಕೋತೀನಿ, ನಿಮ್ಮ ಕೆಲಸಕ್ಕೆ ಅಡ್ಡಪಡಿಸ್ತೀನಿ. ಸಂತೋಷ. ಅರೆ ಸಿಂಗಣ್ಣ, ಇನ್ನು ನಮ್ಗೆ ಕೆಲಸವಿಲ್ಲ ಬಾ ಎಂದು ಹೇಳಿ ಸಿಂಗಣ್ಣನನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ ಭೂಮಯ್ಯ. ಪ್ರಸಾದ್ ರಮೇಶ್ ಒಬ್ಬರನ್ನೊಬ್ಬರು ಪ್ರೇಮದಿಂದ ನೋಡಿಕೊಂಡು ಆಲಂಗಿಸುತ್ತಾರೆ. ಮನೆಗೆ ತಿರುಗಿ ಬರುತ್ತಾರೆ. ಮನೆ ಹತ್ತಿರ ಶಾರದ ನಗುತ್ತಾ ಸೊಸೆ ಅನಾಮಿಕಳ ಜೊತೆ ಮಾತನಾಡ್ತಾ ಇರ್ತಾಳೆ.
ಶಾರದಾ ಅಷ್ಟೆಲ್ಲ ಸಂತೋಷ ಪಡುವುದು ಈ ಮಧ್ಯಕಾಲದಲ್ಲಿ ಯಾವತ್ತೂ ಪ್ರಸಾದ್ ನೋಡಿರಲಿಲ್ಲ. ಮೊಮ್ಮಗ ಹರೀಶ್, ಮೊಮ್ಮಗಳು ಭವ್ಯ ತಾತಯ್ಯ ಅನ್ನುತ್ತಾ ಅವರ ಹತ್ರ ಓಡಿ ಬರುತ್ತಾರೆ. ಪ್ರೇಮದಿಂದ ಅವರನ್ನು ಹತ್ರಕ್ಕೆ ಕರೆದುಕೊಳ್ಳುತ್ತಾನೆ ಪ್ರಸಾದ್. ತಿರುಗಿ ಊರಿಗೆ ಬಂದಿದ್ದಕ್ಕೆ ಬಹಳ ಸಂತೋಷ ಸೊಸೆ. ಇಷ್ಟು ಕಾಲ ದುಃಖ ಕೊಟ್ಟಿದ್ದಕ್ಕೆ ನಮ್ಮನ್ನ ಕ್ಷಮಿಸಿ ಮಾವಯ್ಯ. ನಮ್ಮ ನಮ್ಮಲ್ಲಿ ಈ ಕ್ಷಮೆ ಏನಕ್ಕೆ ಸೊಸೆ? ಆದ್ರೆ ಅತ್ತೆ, ನನಗೊಂದು ಅನುಮತಿ ಮಾತ್ರ ಕೊಡ್ಬೇಕು. ಏನು ಸೊಸೆ ಅದು? ಇಲ್ಲಿ ಕೂಡ ನಾನು ಎಲ್ಲ ಕೆಲಸದ ಜೊತೆ ನನ್ನ sandwich ವ್ಯಾಪಾರ ಕೂಡ ಮಾಡ್ಕೋಬೇಕು ಅಂದ್ಕೋತಾ ಇದ್ದೀನಿ. ಈ ಹಳ್ಳಿನಲ್ಲಿ ನೀನು ಮಾಡೋದು ಯಾರ್ ತಿಂತಾರೆ ಸೊಸೆ? ತಂಗಳನ್ನದ ಬದಲು ಇದು ತಿನ್ನಿ ಅಂತ ಹೇಳಿ ನನ್ನ sandwich ವ್ಯಾಪಾರ ಮಾಡ್ಕೊಳ್ಳೋಣ ಅನ್ಕೋತಾ ಇದ್ದೀನಿ ಅತ್ತೆ. ಸರಿ ಅಮ್ಮ ಸೊಸೆ, ನೀವು ನಮ್ ಜೊತೆ ಇರೋದು ನಮಗೆ ಬೇಕಾದ ವಿಷಯ, ಅದು ನಮಗೆ ಸಂತೋಷ. sandwich ವ್ಯಾಪಾರ ಮಾಡೋದು ನಿನ್ನ ಸಂತೋಷ, ಮಾಡ್ಕೋ ತಾಯಿ, ನಿನ್ನ ಸಂತೋಷ ಕೂಡ ನಮಗೆ ಬೇಕಲ್ವಾ ಎಂದು ಪ್ರಸಾದ್ ಒಪ್ಪಿಕೊಂಡಿದ್ದರಿಂದ Anamika ಮಾರನೇ ದಿನದಿಂದ ಊರಿನ ಸೆಂಟರ್ ಅಲ್ಲಿ Anamika sandwich ಅಂತ ಬೋರ್ಡ್ ಇಟ್ಟಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಆವಾಗವಾಗ ಹೊಲದ ಹತ್ತಿರಕ್ಕೆ ಕೆಲಸ ಮಾಡ್ತಾ ಇರೋರಿಗೆ ಕೂಡ ಹೋಗಿ ಕೊಟ್ಟು ಬರ್ತಾ ಇರ್ತಾಳೆ. ಹಾಗೆ ಒಬ್ಬರ ನಂತರ ಒಬ್ಬರು ಅವನ್ನು ತಿನ್ನೋದನ್ನ ಅಭ್ಯಾಸ ಮಾಡಿಕೊಂಡು sandwich ತಿನ್ನೋದಕ್ಕೆ ಶುರು ಮಾಡುತ್ತಾರೆ. ಹಾಗೆ Anamika sandwich ಆ ಹಳ್ಳಿಯಲ್ಲಿ ಕೂಡ ವಿಜಯವಂತವಾಗಿ ಚೆನ್ನಾಗಿ ಸಾಗುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಕತ್ತಲಾಗುತ್ತಾ ಇರುವಾಗ ಮಗ ರವಿಯ ಜೊತೆ ಸೇರಿ ಸುಮಿತ್ರಾ ತನ್ನ ಗಂಡ ಜಗದೀಶ್ಗಾಗಿ ಎದುರು ನೋಡ್ತಾ ಇರ್ತಾಳೆ. ಅಮ್ಮ, ಈ ದಿನ ನನ್ ಹುಟ್ಟಿದ ದಿನ ಅಲ್ವಾ? ಅಪ್ಪ ಸೈಕಲ್ ತಕೊಂಡು ಬೇಗನೆ ಬರ್ತೀನಿ ಅಂತ ಹೇಳಿದ್ರು, ಆದ್ರೆ ಇನ್ನೂ ಬರ್ಲಿಲ್ಲ. ಫೋನ್ ಮಾಡಿದ್ದೆ ಮಗನೇ, ಬರ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಸೈಕಲ್ ತಗೊಂಡ್ ಬರ್ತಾ ಇರೋ ವಿಷಯದ ಬಗ್ಗೆ ಅಪ್ಪ ನಿಂಗೇನಾದ್ರೂ ಹೇಳಿದ್ರ ಅಮ್ಮ? ಏನು ಹೇಳಿಲ್ಲ ಮಗನೇ. ಸುಮಿತ್ರಾ, ನಾನು ಡ್ರೈವಿಂಗ್ ಅಲ್ಲಿದ್ದೀನಿ, ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಇಟ್ರಪ್ಪ. ನನಗ್ ಗೊತ್ತು ಮಮ್ಮಿ, ಅಪ್ಪ ನನಗಾಗಿ ಸೈಕಲ್ ತಗೊಂಡೇ ಬರ್ತಾರೆ ಅಂತ ಎಂದು ರವಿ ಸಂತೋಷ ಪಡುತ್ತಾ ಇರುತ್ತಾನೆ. ಐಸ್ ಕ್ರೀಮ್ ಗಾಡಿ ಮೇಲೆ ಚಿಕ್ಕ ಸೈಕಲ್ ಇಟ್ಟುಕೊಂಡು ಎಷ್ಟೋ ಸಂಭ್ರಮ ಪಡುತ್ತಾ ಜಗದೀಶ್ ಮನೆಗೆ ಬರುತ್ತಾನೆ. ರವಿ ಐಸ್ ಕ್ರೀಮ್ ಗಾಡಿ ಮೇಲಿರುವ ಸೈಕಲ್ ಅನ್ನು ಸಂತೋಷದಿಂದ ನೋಡ್ತಾನೆ. ಹೇಗಿದೆ ಮಗನೇ? ವಾವ್ ಅಪ್ಪ, ಸೂಪರ್ ಆಗಿದೆ ಎಂದು ರವಿ ಸಂಭ್ರಮ ಪಡುತ್ತಾ ಹೇಳುತ್ತಲೇ ಜಗದೀಶ್ ಆ ಸೈಕಲ್ ಅನ್ನು ತೆಗೆದು ರವಿಗೆ ಕೊಡುತ್ತಾನೆ. ರವಿ ಕ್ಷಣ ಕೂಡ ತಡ ಮಾಡದೆ ಸೈಕಲ್ ಹತ್ತಿ ಮನೆಯ ಮುಂದೆ ಸಂತೋಷದಿಂದ ತುಳಿತಾ ಇರ್ತಾನೆ. ಅದನ್ನು ನೋಡಿ ಜಗದೀಶ್ ಎಷ್ಟೋ ಆನಂದ ಪಡುತ್ತಾನೆ. ನಿಮಗೆ ಈ ಮಧ್ಯೆ ಎಷ್ಟು ದುಡ್ಡು ಎಲ್ಲಿಂದ ಬಂತು ರೀ? ನನಗೇನು ಹೇಳ್ದಲೆ ಮೊನ್ನೆ ದಿನ ಎರಡು ಜೊತೆ ಹೊಸ ಬಟ್ಟೆ ಕೊಂಡ್ಕೊಂಡಿದ್ದೀರಾ, ಈಗ ಸೈಕಲ್ ತಗೊಂಡ್ಬಂದಿದ್ದೀರಾ. ನಿನಗೂ ಏನಾದ್ರೂ ಬೇಕು ಅಂದ್ರೆ ಹೇಳು ಸುಮಿತ್ರಾ, ತಗೊಂಬರ್ತೀನಿ. ನನ್ಗೇನು ಬೇಡ ರೀ. ಒಂದು ಕ್ಷಣ ಕೂಡ ನಿಲ್ಲದೆ ತಿರುಗುತ್ತಾ ಮಾರಾಟ ಮಾಡಿದ್ರೇನೆ ನಮಗೆ ಹೆಚ್ಚಿನ ಮೊತ್ತದಲ್ಲಿ ದುಡ್ಡು ಬರುತ್ತೆ ಅಂತ ಹೇಳ್ತಾ ಇದ್ರಿ. ಈಗ ನಿಮ್ಮ ಮುದ್ದಿನ ಮಗಂಗಾಗಿ ಬಹಳ ದುಡ್ಡು ಖರ್ಚು ಮಾಡ್ತಾ ಇದ್ದೀರಾ. ನಿಜಕ್ಕೂ ಅಷ್ಟು ದುಡ್ಡು ನಿಮ್ಗೆ ಎಲ್ಲಿಂದ ಬರ್ತಾ ಇದ್ದಾರಿ ಹೇಳಿ?
ಆವೇಶ ಪಡ್ಬೇಡ ಸುಮಿತ್ರಾ, ನಾನ್ ಹೇಳೋದನ್ ಕೇಳು. ನಾನು ಈ ದುಡ್ಡನ್ನ ಪ್ರಾಮಾಣಿಕವಾಗಿ ಐಸ್ ಕ್ರೀಮ್ ಮಾರಿಯೇ ಸಂಪಾದಿಸ್ತಾ ಇದ್ದೀನಿ. ನಾನು ಎಂತಹ ಕೆಟ್ಟ ಕೆಲ್ಸನೂ ಮಾಡ್ತಾ ಇಲ್ಲ, ಕಳ್ಳತನ ಅದಕ್ಕೂ ಮುಂಚೆ ಮಾಡ್ತಾ ಇಲ್ಲ. ಏನು ಅಂದ್ರೆ ಇಷ್ಟು ದುಡ್ಡು ಐಸ್ ಕ್ರೀಮ್ ಮಾರಿ ಸಂಪಾದಿಸ್ತಾ ಇದ್ದೀರಾ? ನಾನ್ ನಂಬೋದಿಲ್ಲ. ಸುಮಿತ್ರಾ, ಒಂದು ಕಾಲೋನಿಯಲ್ಲಿ Anamika ಅಂತ ಒಬ್ಬ ಸೊಸೆ ಇದ್ದಾಳೆ. ಅವಳಿಗೆ ಐಸ್ ಕ್ರೀಮ್ ಅಂದ್ರೆ ಮಹಾ ಹುಚ್ಚು. ಯಾವಾಗ ನೋಡಿದ್ರು ಐಸ್ ಕ್ರೀಮ್ ತಿಂತಾ ಇರ್ತಾಳೆ. ನನ್ನ ಅದೃಷ್ಟ ಚೆನ್ನಾಗಿದ್ದು ಒಂದು ದಿನ ಆ ಕಾಲೋನಿಗೆ ಹೋದೆ ಅಷ್ಟೇ. ಅಲ್ಲಿ ನನಗೆ Anamika ಅತ್ತಿಗೆ ಜೊತೆ ಪರಿಚಯವಾಯ್ತು. ಐಸ್ ಕ್ರೀಮ್ ಎಲ್ಲ ತಗೊಂಬ ಅಂತ ಹೇಳಿದ್ಲು. ಅವಳು ತಗೋತಾ ಇದ್ಲು, ತಿಂತಾ ಇದ್ಲು. ಅದಕ್ಕೆ ನನಗೆ ಹೆಚ್ಚಿನ ಮೊತ್ತದಲ್ಲಿ ದುಡ್ಡು ಬರ್ತಾ ಇತ್ತು. ಅದಕ್ಕೆ ಈ ಸಲ ಮಗನ ಬರ್ತಡೇಗೆ ಹೊಸ ಬಟ್ಟೆ ಕೊಡ್ಸಿದೆ. ಅವನು ಕೇಳಿದ ಹಾಗೆ ಸೈಕಲ್ ಕೂಡ ತಂದೆ. ಆ Anamika ಅಷ್ಟೊಂದು ಐಸ್ ಕ್ರೀಮ್ ಹುಚ್ಚಿನ? ಹಾಗಿದ್ದರಿಂದ ಅಲ್ವಾ ಸುಮಿತ್ರಾ ನಾವು ಈ ದಿನ ಇಷ್ಟು ಸಂತೋಷವಾಗಿದ್ದೀವಿ ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ರವಿ ಮಾತ್ರ ಸಂತೋಷದಿಂದ ಸೈಕಲ್ ತುಳಿಯುತ್ತಾ ಇರುತ್ತಾನೆ. ಅದನ್ನು ನೋಡಿ ಸುಮಿತ್ರಾ ಜಗದೀಶರು ಸಂತೋಷ ಪಡುತ್ತಾರೆ. ಇನ್ನು ಮಾರನೇ ದಿನ ಮಳೆ ಬೀಳ್ತಾ ಇರುತ್ತೆ. ಐಸ್ ಕ್ರೀಮ್ ಹುಚ್ಚಿರುವ ಸೊಸೆ Anamika ತನ್ನ ಮನೆಯ ಬಾಗಿಲದಲ್ಲಿ ನಿಂತುಕೊಂಡು ಹೊರಗೆ ನೋಡ್ತಾ, ಅಬ್ಬಾ ಇಷ್ಟು ಮಳೆ ಬೀಳ್ತಾ ಇದೆ, ಈ ದಿನ ಐಸ್ ಕ್ರೀಮ್ ಮಾರುವ ಜಗದೀಶ್ ಇನ್ನೂ ಬಂದಿಲ್ಲ, ನಿಜಕ್ಕೂ ಬರ್ತಾನೋ ಇಲ್ವಾ, ಬಂದ್ರೆ ಚೆನ್ನಾಗಿರುತ್ತೆ. ಇಷ್ಟು ಸಲ ಮಾತಾಡಿದ್ದೀನಿ, ಎಷ್ಟು ಸಲ ಐಸ್ ಕ್ರೀಮ್ ತಿಂದಿದ್ದೀನಿ ಹೊರತು ಜಗದೀಶ್ ಫೋನ್ ನಂಬರ್ ಮಾತ್ರ ತಗೊಂಡಿಲ್ಲ. ತಗೊಂಡಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಇಷ್ಟು ಟೆನ್ಷನ್ ಇರ್ತಾ ಇರ್ಲಿಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅತ್ತೆ ಶಾರದಾ ಅಲ್ಲಿಗೆ ಬರುತ್ತಾಳೆ. ನೋಡಿದ್ ಸಾಕು ಸೊಸೆ, ಮಳೆ ಬೀಳ್ತಾ ಇದೆಯಲ್ಲ, ಈ ದಿನ ಐಸ್ ಕ್ರೀಮ್ ಅವನು ಬರಲ್ಲ. ಇನ್ನು ನೀನ್ ಹೋಗಿ ಅಡ್ಗೆ ಕೆಲಸ ಶುರು ಮಾಡಿದ್ರೆ ಒಳ್ಳೇದು. ನನ್ಗೇನಕ್ಕೋ ಜಗದೀಶ್ ಬರ್ತಾನೆ ಅಂತ ಅನಿಸ್ತಾ ಇದೆ ಅತ್ತೆ ಎಂದು Anamika ಹೇಳುತ್ತಾ ಇರುವಾಗ ಅವರ ಮನೆಗೆ ಸ್ವಲ್ಪ ದೂರದಲ್ಲಿ ಬೆಲ್ಲು ಹೊಡೆಯುತ್ತಾ ಜಗದೀಶ್ ಐಸ್ ಕ್ರೀಮ್ ಮಾರುತ್ತಾ ಬರುತ್ತಾನೆ. Anamika ಆ ಬೆಲ್ ಸೌಂಡ್ ಕೇಳಿ ಸಂತೋಷ ಪಡುತ್ತಾಳೆ. ನಾನ್ ಹೇಳಿದ್ದೆ ಅಲ್ವಾ ಅತ್ತೆ, ಐಸ್ ಕ್ರೀಮ್ ಮಾರುವ ಜಗದೀಶ್ ಬಂದೇ ಬರ್ತಾನೆ ಅಂತ. ಅಲ್ಲಿ ನೋಡಿ ಬಂದ್ಬಿಟ್ಟ. ಇನ್ನು ನನಗೆ ಮಳೆಯಲ್ಲಿ ಕೂಡ ಐಸ್ ಕ್ರೀಮ್ ಹಬ್ಬ ಶುರುವಾಗುತ್ತೆ ಎಂದು Anamika ಸಂಭ್ರಮದಿಂದ ಹೇಳುವುದು ಶಾರದಳಿಗೆ ಇಷ್ಟವಾಗುವುದಿಲ್ಲ. ಒಂದು ಕ್ಷಣದ ಹೊತ್ತು ಆಲೋಚನೆ ಮಾಡುತ್ತಾಳೆ. ಸರಿ ಕಣೆ ಸೊಸೆ, ನಿನ್ನ ಸಂಭ್ರಮ ನಾನೇ ಬೇಡ ಅನ್ಲಿ, ಆದ್ರೆ ಆ ಐಸ್ ಕ್ರೀಮ್ ಅವನು ಬರುವವರೆಗೂ ನಿನ್ನ ಬೆಡ್ರೂಮ್ ಅಲ್ಲಿ ನೀನು ಮಾಡಬೇಕಾದ ಕೆಲಸ ಒಂದಿದೆ, ಹೇಳ್ತೀನಿ. ಅದು ಮಾಡಿದ್ರೆ ಮಾತ್ರ ನಿಂಗೆ ತೊಂದರೆ ಕೊಡುದಿಲ್ಲ ಎಂದು ಹೇಳುತ್ತಲೇ Anamika ಅದು ನಿಜವೇ ಅಂದುಕೊಳ್ಳುತ್ತಾಳೆ. ಸರಿ ಅತ್ತೆ, ಬೇಗನೆ ಬನ್ನಿ, ನೀವು ಹೇಳಿದ ಕೆಲಸ ಮಾಡ್ಬಿಟ್ಟು ನನ್ನ ಐಸ್ ಕ್ರೀಮ್ ತಿಂತೀನಿ, ಹೇಳಿ ಆ ಕೆಲಸವೇನು ಎಂದು ಅನ್ನುತ್ತಾ ಇರುವಾಗ ಅವರ ಹತ್ತಿರಕ್ಕೆ ಹರೀಶ್ ಭವ್ಯ ಬರುತ್ತಾರೆ. ಮಮ್ಮಿ, ಐಸ್ ಕ್ರೀಮ್ ಅಂತ ಇದ್ಯಾ? ಐಸ್ ಕ್ರೀಮ್ ಮಾರುವ ಅಂಕಲ್ ಬಂದ್ಬಿಟ್ರಾ? ಇನ್ನೂ ಇಲ್ಲ ಮಗನೇ, ಬರ್ತಾನೆ ಅಂತಾನೆ ಅನ್ಕೋತಾ ಇದ್ದೀನಿ. ಅಂದ್ರೆ ನಾನು ಅಣ್ಣಯ್ಯ ಇಲ್ಲೇ ಇರ್ತೀವಿ ಅಮ್ಮ, ನೀನು ಮಾತ್ರ ಅಜ್ಜಿ ಹೇಳಿದ ಕೆಲಸ ಮಾಡ್ಬಿಟ್ಟು ಬೇಗನೆ ಬಂದ್ಬಿಡು.
ಐಸ್ ಕ್ರೀಮ್ ಗಾಡಿಯವನು ಬಂದ್ರೆ ಹೋಗ್ಬೇಡ ಅಂತ ಹೇಳುತ್ತಾಯಿ, ನಾನು ಹೀಗೆ ಹೋಗಿ ಹಾಗೆ ಅಜ್ಜಿ ಹೇಳಿದ ಕೆಲಸ ಮಾಡ್ಕೊಂಡು ಬರ್ತೀನಿ. ಹಾಗೆ ಮಮ್ಮಿ ಎಂದು ಮಗ ಹರೀಶ್ ಹೇಳುತ್ತಲೇ Anamika ಅತ್ತೆ ಶಾರದಳ ಜೊತೆ ಸೇರಿ ಬೆಡ್ರೂಮ್ ಹತ್ರಕ್ಕೆ ಹೋಗುತ್ತಾಳೆ. ಶಾರದಾ ಬಾಗಿಲ ಹತ್ರ ನಿಲ್ಲುತ್ತಲೇ Anamika ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ಅಷ್ಟೇ, ಶಾರದಾ ಬಾಗಿಲು ಹಾಕಿ ಚಿಲಕ ಹಾಕುತ್ತಾಳೆ. Anamika ಗಾಬರಿಯಾಗುತ್ತಾ ಬಾಗಿಲನ್ನ ಹೊಡಿತಾ ಇರ್ತಾಳೆ. ಅತೆ ಅತೆ, ಬಾಗಿಲು ತೆಗಿರಿ, ಇದು ಸರಿಯಲ್ಲ, ಬಾಗಿಲು ತೆಗಿರಿ ಎಂದು ಗಟ್ಟಿಯಾಗಿ ಅರಚುತ್ತಾ ಇರ್ತಾಳೆ. ಬಾಗಿಲ ಹತ್ರವೇ ಇರುವ ಶಾರದಾ ಹೀಗಂತಾಳೆ, ಸೊಸೆ, ನೀನು ಎಷ್ಟು ಹೊಡೆದ್ರು ಈ ಬಾಗಿಲು ಮಾತ್ರ ತೆಗೆಯೋದಿಲ್ಲ. ನೀನು ಇನ್ನು ರೂಮಲ್ಲೇ ಇರು, ಈಗ್ಲೇ ಹೋಗಿ ಐಸ್ ಕ್ರೀಮ್ ಗಾಡಿಯವನ ವಿಷಯಕ್ಕೆ ಮಾಡ್ಬರ್ತೀನಿ. ಅತ್ತೆ, ಜಗದೀಶಂಗೆ ಮಾತ್ರ ಏನು ಅನ್ಬೇಡಿ. ನಿನ್ನ ಐಸ್ ಕ್ರೀಮ್ ಹುಚ್ಚಿನ ಕಾರಣದಿಂದ ಮಗನ ಸಂಪಾದನೆಯೆಲ್ಲ ಅವನಿಗೆ ಹೋಗ್ತಾ ಇದ್ರೆ ಐಸ್ ಕ್ರೀಮ್ ಹುಚ್ಚಿನ ಸೊಸೆ, ನಿನ್ಗೆ ಈ ವಿಷಯ ಅರ್ಥವಾಗ್ತಿಲ್ಲ. ಅಯ್ಯೋ ಅತ್ತೆ, ನೀವೇ ಅರ್ಥ ಮಾಡ್ಕೊಳ್ಳಾರ್ದೆ ಹೋಗ್ತಾ ಇದ್ದೀರಿ. ನನ್ನ ಐಸ್ ಕ್ರೀಮ್ ಹುಚ್ಚಿನಿಂದ ಒಂದು ಕುಟುಂಬ ಬದುಕ್ತಾ ಇದೆ, ಅವ್ರ ಮಕ್ಕಳು ಕೂಡ ಓದ್ಕೋತಾ ಇದ್ದಾರೆ. ನನಗೆ ಇದಕ್ಕೂ ಹೆಚ್ಚಿನ ಸಂತೋಷ ಏನಿದೆ ಹೇಳಿ? ಬುದ್ಧಿ ಕಮ್ಮಿಯವಳೆ, ಅವರು ಬದುಕೋದು ಹೇಗೆ ಅಂತ ಆಲೋಚಿಸ್ತಾ ಇದೆಯಾ ಹೊರತು ನಾವು ಲಾಸ್ ಆಗ್ತಾ ಇರೋದನ್ನ ಮಾತ್ರ ನೋಡಲಾರ್ದೆ ಹೋಗ್ತಾ ಇದೀಯಾ. ಐಸ್ ಕ್ರೀಮ್ ಮೇಲಿನ ಹುಚ್ಚಿನಿಂದ ಕುರುಡಿಯಾಗಿ ಬದಲಾಗ್ತಾ ಇದೀಯಾ. ನನ್ ಕಷ್ಟ ನಾನು ಮಾಡ್ತೀನಿ ಅತ್ತೆ, ಬಾಗಿಲು ತೆಗಿರಿ ಅತ್ತೆ ಎಂದು ಅನ್ನುತ್ತಾ ಇದ್ದರೆ ಶಾರದಾ ಆ ರೂಮಿನ ಹತ್ತಿರದಿಂದ ಕೊಡೆ ಹಿಡಿದುಕೊಂಡು ಹೊರಗೆ ಬರುತ್ತಾಳೆ. ಐಸ್ ಕ್ರೀಮ್ ಮಾರುವ ಜಗದೀಶ್ ಬೆಲ್ ಹೊಡೆಯುತ್ತಾ ಆ ಸುತ್ತಮುತ್ತಲೇ ತಿರುಗುತ್ತಾ ಇರುತ್ತಾನೆ. ಶಾರದಳಿಗೆ ಕೋಪ ಬರುತ್ತೆ. ಏನಪ್ಪಾ, ಇಷ್ಟು ಮಳೆನಲ್ಲಿ ಕೂಡ ಬೆಲ್ ಹೊಡ್ಕೊಂಡು ಐಸ್ ಕ್ರೀಮ್ ಮಾರ್ತಾ ಇದೀಯಾ? ಇದೇನಾದ್ರೂ ನಿನಗೆ ಸರಿಯೇನಪ್ಪಾ? ಮಳೆ ಬಂದರು ಸಿಡಿಲು ಬಂದ್ರು ನಾವು ಐಸ್ ಕ್ರೀಮ್ ಮಾರಿದ್ರೆ ಅಲ್ವಾ ತಾಯಿ ಎರಡು ಹೊತ್ತು ಅನ್ನ ತಿನ್ನೋದು, ನಮ್ಮ ಮಕ್ಕಳನ್ನ ಓದ್ಸೋದು. ಆ ಮಾರಾಟ ಮಾಡೋದೇನೋ ಬೇರೆ ಕಡೆ ಹೋಗಿ ಮಾರಾಟ ಮಾಡಪ್ಪ, ನಮ್ಮ ಮನೆ ಸುತ್ತ ಹೀಗೆ ಬೆಲ್ ಹೊಡೆಯುತ್ತಾ ನಮ್ಗೆ ತೊಂದ್ರೆ ಕೊಡ್ಬೇಡ. ಅಮ್ಮ, ಇದು ರೋಡು, ಇಲ್ಲಿ ಯಾರಾದ್ರೂ ಇರಬಹುದು, ಏನಾದ್ರೂ ಮಾಡ್ಬಹುದು ಎಂದು ಹೇಳುತ್ತಲೇ ಶಾರದಳಿಗೆ ಮತ್ತಷ್ಟು ಕೋಪ ಬರುತ್ತೆ. ಜಗದೀಶ್ನನ್ನು ಬೈಲಿಕ್ಕೆ ಶುರು ಮಾಡ್ತಾಳೆ. ಅದನ್ನು ನೋಡಿದ ಮಕ್ಕಳು ಚಿಲಕ ಹಾಕಿದ ಬಾಗಿಲ ಹತ್ರ ಬರುತ್ತಾರೆ, ಚಿಲಕ ತೆಗೆಯುತ್ತಾರೆ. Anamika ರೂಮಿನಿಂದ ಹೊರಗೆ ಬರುತ್ತಾಳೆ. ಅತ್ತೆ, ಹಾಗೆ ಬೈಬೇಡಿ, ರೋಡ್ ಮೇಲೆ ಐಸ್ ಕ್ರೀಮ್ ಮಾರ್ತಾ ಇದ್ರೆ ಶಾರದಮ್ಮನವ್ರು ಹಾಗೆ ಬೈತಾ ಇದ್ದಾರೆ ಅಂತ ಹೇಳಿದ್ರೆ ನಿಮ್ಮನ್ನ ಹಿಡ್ಕೊಂಡೋಗಿ ಲಾಕಪ್ ಅಲ್ಲಿ ಹಾಕ್ತಾರೆ. ನಿಮ್ಮ ಅಮ್ಮನ್ ಹೊಟ್ಟೆ ಒಡೆಯ, ಅವನಿಗೆ ಎಲ್ಲಿಲ್ಲದ ಐಡಿಯಾ ಕೊಡ್ತಾ ಇದೆಯಲ್ಲೇ, ಆದ್ರೂ ನೀನು ರೂಮಿಂದ ಹೊರಗೆ ಹೇಗ್ ಬಂದ್ಯೆ ಎಂದು ಅನ್ನುತ್ತಾ ಇರುವಾಗ ಮಕ್ಕಳು ಬಾಗಿಲ ಹತ್ತಿರಕ್ಕೆ ಬರುವುದು ಗಮನಿಸುತ್ತಾಳೆ. ಅವರನ್ನು ನೋಡಿ ಹೊಡಿಲಿಕ್ಕೆ ಹೋಗ್ತಾಳೆ. ಮಕ್ಕಳು ಓಡಿಕೊಂಡು ಒಳಗೆ ಹೋಗುತ್ತಾರೆ. ಅವರ ಹಿಂದೆ ಶಾರದ ಕೂಡ ಹೋಗುತ್ತಾಳೆ. ಅಜ್ಜಿ, ನೀನು ನಮ್ಮನ್ನ ಹಿಡಿಲಾರೆ, ನನ್ನನ್ನು ಕೂಡ ಹಿಡಿಲಾರೆ ಅಜ್ಜಿ ಎಂದು ಅನ್ನುತ್ತಾ ಮಕ್ಕಳು ಓಟ ಕೀಳುತ್ತಾ ಇದ್ದರೆ ಹೊರಗಡೆ ಐಸ್ ಕ್ರೀಮ್ ಗಾಡಿಯ ಹತ್ರ ನಿಂತಿದ್ದ Anamika, ಇದೇ ನನಗೆ ಒಳ್ಳೆ ಸಮಯ, ಮಕ್ಕಳು ಅತ್ತೆ ಸೇರಿ ಮನೇಲಿ ಆಡ್ಕೋತಾ ಇದ್ದಾರೆ, ನಾನು ಇಲ್ಲೇ ಕೂತ್ಕೊಂಡು ಐಸ್ ಕ್ರೀಮ್ ಎಲ್ಲ ತಿಂದ್ಬಿಡ್ತೀನಿ ಎಂದು ಅಂದುಕೊಳ್ಳುತ್ತಾ ತಿನ್ನುತ್ತಾ ಇರುತ್ತಾಳೆ. ಜಗದೀಶ್ ಒಂದೊಂದು ಐಸ್ ಕ್ರೀಮ್ ಅನ್ನು ತೆಗೆದುಕೊಡ್ತಾ ಇರ್ತಾನೆ. Anamika ಅತ್ತಿಗೆಯವರೇ, ನಾನು ಅಲ್ಲಿ ಹೋಗಿ ನಿಂತ್ಕೋತೀನಿ, ನೀವು ಒದ್ದೆ ಆಗದೆ ಹೇಗೆ ಗಾಡಿ ಮೇಲೆ ಕುತ್ಕೊಂಡು ಐಸ್ ಕ್ರೀಮ್ ತಿಂತಾರೆ, ಆದ್ಮೇಲೆ ನಂಗೆ ಹೇಳಿ, ನಾನು ಬಂದು ಗಾಡಿ ತಗೊಂಡು ಹೋಗ್ತೀನಿ. ಸರಿ ಜಗದೀಶ್ ಎಂದು ಹೇಳುತ್ತಲೇ ಜಗದೀಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಆ ಗಾಡಿ ಮೇಲೆ ಕೂತ್ಕೊಂಡು ಒಂದೇ ಸಮನೆ ಐಸ್ ಕ್ರೀಮ್ ತಿಂತಾ ಇರ್ತಾಳೆ. ಮಕ್ಕಳು ಶಾರದಳಿಂದ ತಪ್ಪಿಸಿಕೊಂಡು ಹೊರಗೆ ಇರುವ Anamika ಹತ್ರಕ್ಕೆ ಬರ್ತಾರೆ. ಮಮ್ಮಿ ಮಮ್ಮಿ, ನಂಗೊಂದು ಐಸ್ ಕ್ರೀಮ್ ಕೊಡು. ಹೌದು ಮಮ್ಮಿ, ನಂಗ್ ಕೂಡ ಒಂದು ಐಸ್ ಕ್ರೀಮ್ ಕೊಡು ಎಂದು ಮಕ್ಕಳು ಕೇಳುತ್ತಾ ಇದ್ದರೆ Anamika ಕೊಡದೆ ಮಕ್ಕಳನ್ನು ಗಾಡಿ ಮೇಲೆ ಕೂರಿಸಿಕೊಂಡು ಅವರಿಗೆ ಐಸ್ ಕ್ರೀಮ್ ಕೊಡದೆ ತಾನೊಬ್ಬಳೆ ತಿಂತಾ ಇರ್ತಾಳೆ. ಮನೆಯಲ್ಲಿರುವ ಶಾರದಾ, ಮಕ್ಕಳು ನನ್ನಿಂದ ತಪ್ಪಿಸ್ಕೊಂಡು ಅವರ ಅಮ್ಮನ ಹತ್ರ ಹೋದಾಗಿದೆ ಎಂದು ಬಾಗಿಲ ಹತ್ರಕ್ಕೆ ಬರ್ತಾಳೆ. ಮನೆಯ ಹೊರಗೆ ಮಳೆಯಲ್ಲಿ ಐಸ್ ಕ್ರೀಮ್ ಗಾಡಿ ಮೇಲೆ ಕೂತ್ಕೊಂಡು ಸೊಸೆ Anamika ಮಕ್ಕಳಿಬ್ಬರು ಕೇಳ್ತಾ ಇದ್ದರು ಕೊಡದೆ ಐಸ್ ಕ್ರೀಮ್ ತಿಂತಾ ಇರ್ತಾಳೆ. ಆ ದೃಶ್ಯ ನೋಡಿದ ಹೊತ್ತಿಗೆ ಶಾರದಳಿಗೆ ಕೋಪ ಬರುತ್ತೆ. ಮನೆಯೊಳಗೆ ಹೋಗಿ ಒಂದು ಚಪಾತಿ ಕೋಲು ತೆಗೆದುಕೊಂಡು ಆವೇಶದಿಂದ ಹೊರಗೆ ಬರ್ತಾಳೆ. ಅಷ್ಟೇ, ಮಳೆ ಬೀಳುತ್ತಾ ಇದ್ದಿದ್ದರಿಂದ ಶಾರದಾ ಅಲ್ಲಿ ಕಾಲು ಜಾರಿ ಕೆಳಗೆ ಬೀಳುತ್ತಾಳೆ. ಹಾಗೆ ಕಾಲು ಜಾರಿ ಕೆಳಗೆ ಬೀಳುವುದು Anamika ನೋಡ್ತಾಳೆ. ಮಳೆಯಲ್ಲಿ ಅತ್ತೆಯವರ ಮಾತನ್ನು ಕೇಳದೆ ಐಸ್ ಕ್ರೀಮ್ ಗಾಡಿ ಹತ್ರಕ್ಕೆ ಹೋಗಿ ಐಸ್ ಕ್ರೀಮ್ ತಿಂತಾ ಇದ್ದಿದ್ದರಿಂದ ಅತ್ತೆಗೆ ಕೋಪ ಬಂದು ತನ್ನನ್ನು ಹೊಡೆಯಲಿಕ್ಕೆ ಹೀಗೆ ಬರುತ್ತಾ ಇದ್ದುದರಿಂದಲೇ ಅತ್ತೆ ಶಾರದಾ ಕೆಳಗೆ ಬಿದ್ದಿದ್ದಾಳೆ, ಅದಕ್ಕೆ ಕಾರಣ ತಾನೇ ಎಂದು Anamika ಗ್ರಹಿಸಿಕೊಂಡು ಮಳೆಯಲ್ಲಿ ಐಸ್ ಕ್ರೀಮ್ ತಿನ್ನೋದು ಬಿಡುತ್ತಾಳೆ. ಇನ್ನು ಆಗಿನಿಂದ ಮನೆ ಕೆಲಸ ಅಡುಗೆ ಕೆಲಸ ಮಾಡಿಕೊಂಡು ಚೆನ್ನಾಗಿ ಅತ್ತೆ ಶಾರದಳಿಗೆ ಸೇವೆ ಮಾಡಿಕೊಳ್ಳುತ್ತಾ ಇರ್ತಾಳೆ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.